ಮಾಯಾ ರೂಪದಲ್ಲಿ ಕಾಳಿಯನ್ನ ಸೇರಿರೋ ಕ್ಷೇತ್ರವೇ ಚಂದ್ರಕ್ಷೇತ್ರ ತಿರುಪತಿ. ಇವತ್ತು ಎಷ್ಟು ಜನ ಹೆಣ್ಣು ಮಕ್ಕಳು ಗಂಡನಿಗೆ ಗೊತ್ತಿಲ್ಲದೆ ಹೊರಗಡೆ ಇರ್ತಕ್ಕಂಥ ವ್ಯವಹಾರವಾಗಿ ಅವ್ಯವಹಾರವನ್ನು ಇಟ್ಕೊಂಡಿದ್ದಾರೆ. ಎಂತೆಂಥ ಗಂಡಸರು ಹೆಂಗಸರಿಗೆ ಗೊತ್ತಿಲ್ಲದೆ, ಹೆಂಡತಿಗೆ ಗೊತ್ತಿಲ್ಲದೆ ಪರಸ್ತ್ರೀ ವ್ಯಾಮೋಹದಲ್ಲಿ ಇವತ್ತಿಗೂ ತಲ್ಲಿನಾಗಿ ಹೊರಭಾಗದಲ್ಲಿರೋ ಹೆಂಗಸರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ. ಮೂರು ನದಿ ಯಾವತ್ತು ಬತ್ತು ಹೋಗುತ್ತೆ? ಭೂಲೋಕ ಭೂಕಂಪನ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ. ಮಹಾಲಕ್ಷ್ಮೀ ನಮೋ ನಮಃ, ಮಹಾಲಕ್ಷ್ಮೀ ನಮೋ ನಮಃ. ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಮಹಾಲಕ್ಷ್ಮಿ ಕೃಪಾಶೀರ್ವಾದ ನಿಮಗೆಲ್ಲರಿಗೂ ಇರಲಿ. ಯಾತಕ್ಕೆ ಗುರುಗಳು ಎಲ್ಲ ಮಹಾಲಕ್ಷ್ಮಿ ಕೃಪಾಶೀರ್ವಾದ ಅಂದ್ಕೊಂಡ್ರೆ, ಶುಕ್ರದೋಷ ಅನ್ನೋದು ಮುಂದವರದ ಈ ಭಾಗ ಮುಂದುವರಿಯುತ್ತದೆ ಅಂದವಲ್ಲ, ಆ ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಹಳ ವಿಚಾರಗಳು ನೀವಿಲ್ಲಿ ತಿಳ್ಕೋಬೇಕು. ಎಷ್ಟೋ ಜನಕ್ಕೆ ಶುಕ್ರದೋಷ ಅಂತಕ್ಕಂಥದ್ದು ಪರಿಹಾರನೂ ಆಗತ್ತೆ, ಪರಿಹಾರ ಕ್ಷೇತ್ರವೂ ತಿಳಿಸ್ಬಿಟ್ಟಿದ್ದೀವಿ. ಮಹಾಕ್ಷೇತ್ರ ಯಾವುದೋ ತಿರುಚಿನಾಪಳ್ಳಿ, ತಿರುಚಿ, ಶ್ರೀರಂಗಂ ಅಂತ ಏನು ಅಂದಿದ್ದೀವಿ, ಅದು ಪರಿಹಾರ ಕ್ಷೇತ್ರಗಳು. ಪರಿಹಾರ ಕ್ಷೇತ್ರಗಳಲ್ಲಿ ಶುಕ್ರನ ಕ್ಷೇತ್ರಗಳು ಬಹಳಷ್ಟಿವೆ. ಸಾಕ್ಷಾತ್ ಕನ್ಯಾಕುಮಾರಿ ಅಂದರೆ ಅಮ್ಮನವರ ಕೃಪಾಶೀರ್ವಾದವನ್ನು ಪಡೀತಕ್ಕಂಥ ಏಕೈಕ ಅಮ್ಮನವರು ಮದುವೆ ಆಗದೆ ಏಕಾಂಬರವಾಗಿ ನಿಂತಿರ್ತಕ್ಕಂಥವ್ರು. ಅಂದರೆ ಏಕಾಂಬರೇಶ್ವರ ಅಂದರೆ ಪಾರ್ವತಿ ಇಲ್ಲದೆ ಇರತಕ್ಕಂಥ ಈಶ್ವರ. ಹಾಗೆ ಪಾರ್ವತಿ ಇಲ್ಲದೆ ಇರತಕ್ಕಂಥ ಈಶ್ವರ ಹೇಗಿದನೋ, ಜಗನ್ಮಾತೆ ಪರಮೇಶ್ವರನ ಇಲ್ಲದೆ ಏಕಾಂಗಿಯಾಗಿ ನಿಂತಿರ್ತಕ್ಕಂಥ ಶುಕ್ರನ ಕ್ಷೇತ್ರ ಸಮುದ್ರ ತೀರದಲ್ಲಿ ಇರ್ತಕ್ಕಂಥ ಏಕೈಕ ಕ್ಷೇತ್ರ ಕನ್ಯಾಕುಮಾರಿ. ಈ ಕನ್ಯಾಕುಮಾರಿಯಲ್ಲಿ ಹೇಗೆ ನಿಂತಿದ್ದಾರೆ ಆ ಶುಕ್ರ ದೋಷಕ್ಕೆ ಪರಿಹಾರ. ಸ್ವಾಮಿ ವಿವೇಕಾನಂದರು ಮದುವೆ ಆಗದೆ ಇರತಕ್ಕಂಥವ್ರು, ಆಜನ್ಮ ಬ್ರಹ್ಮಚಾರಿ, ಶ್ರೇಷ್ಠ ಬ್ರಹ್ಮಚಾರಿ, ಆಜನ್ಮ ಬ್ರಹ್ಮಚಾರಿ ಬ್ರಹ್ಮಾಂಡ ಗುರುಗಳ ಥರ ಸ್ವಾಮಿ ವಿವೇಕಾನಂದ ಅಂತ. ಹಾಗೆ ಬ್ರಹ್ಮಾಂಡ ಗುರುಗಳು ಶ್ರೇಷ್ಠ ಬ್ರಹ್ಮಚಾರಿ. ಎಲ್ಲರೂ ಸಾಧಾರಣವಾಗಿ ಬ್ರಹ್ಮಚಾರ್ಯತ್ವ ಪಾಲಿಸ್ತಕ್ಕಂಥವ್ರು ಏನಾದರೂ ಇದ್ದರೆ ಶುಕ್ರದೋಷ ಪರಿಹಾರ ಮಾಡ್ಕೊಳ್ಳೋದೇ, ಶುಕ್ರ ಉಚ್ಚನಾಗಿದ್ದರೆ ಮಾತ್ರ ಬ್ರಹ್ಮಚಾರಿತ್ವ ಇರಬೇಕು. ಬ್ರಹ್ಮಚಾರ್ಯತ್ವದಲ್ಲಿ ಶ್ರೇಷ್ಠತೆ ಕಾಪಾಡ್ಕೋಬೇಕು. ಭಾಳ ಜನ ಬ್ರಹ್ಮಚಾರಿಗಳಿದ್ರು ಶ್ರೇಷ್ಠತೆ ಇರಲ್ಲ. ಎಲ್ಲ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಪಡೆದಿರತಕ್ಕಂಥ ಯಾವನಾದರೂ ಬ್ರಹ್ಮಚಾರಿಯತ್ವ ಪಾಲಿಸಬೇಕು ಅಂದರೆ ಶ್ರೇಷ್ಠತೆ ಉಳಿಸ್ಕೋಬೇಕು. ನಿಮಗೆಲ್ಲ ಅರ್ಥ ಆಗಿರುತ್ತೆ ಅನ್ಸುತ್ತೆ. ಸಾಧಾರಣವಾಗಿ ಒಬ್ಬ ಮನುಷ್ಯ ಗಂಡಾಗಲಿ ಹೆಣ್ಣಾಗಲಿ ಬ್ರಹ್ಮಚಾರಿತ್ವ ಅನ್ನೋದು ಯಾವತ್ತು ತಿಳ್ಕೊಳ್ಳಿ, ಪರಿಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ಆ ಕಡೆ ಈ ಕಡೆ ನೋಡದೆ ಸಾಧಾರಣವಾಗಿ ಅವರು ಶ್ರೇಷ್ಠತೆಯನ್ನು ಉಳಿಸ್ಕೋಬೇಕು. ಅದು ಶುಕ್ರನ ಉಚ್ಚಸ್ಥಾನ. ಹಾಗೆ ಹೆಣ್ಣು ಮಕ್ಕಳು ಜಾಸ್ತಿ ಹುಟ್ಟಿದ್ರೆ ಮನೆಯಲ್ಲಿ, ಗಂಡು ಮಕ್ಕಳು ವಿಶೇಷವಾಗಿ ನಪುಂಸಕರಾಗಿ ಹುಟ್ಟಿರತಕ್ಕಂಥ ಅವಕಾಶ. ಅಂದರೆ ಏನು ಅಂದರೆ, ಹುಡುಗರು ಹುಡುಗಿರ ಥರ ಮಾತಾಡ್ತಕ್ಕಂಥ ವಿಚಾರ ಜಾಸ್ತಿ. ಹುಡುಗರು ಮಾತಾಡೋ ಶೈಲಿನೇ ಅಯ್ಯೋ ಅಪ್ಪ ಹೇಗಪ್ಪ ಇದ್ದೀರಾ ಅಂತ ಹಿಂಗೆಲ್ಲ ಮಾತಾಡಿದ್ರೆ ಶುಕ್ರನ ದೋಷ, ಶುಕ್ರ ದೋಷ ಪರಿಹಾರ ಆಗೋದಿಲ್ಲ ಅವರಿಗೆ. ಅವ್ರು ಶುಕ್ರ ಉಚ್ಚನಾಗಿರ್ತಾನೆ ಅಥವಾ ನೀಚನಾಗಿರ್ತಾನೆ. ನೀಚಭಂಗ ರಾಜಯೋಗ ಮಾಡ್ಕೋಬೇಕು ಅಂತ ಶುಕ್ರನ ಕ್ಷೇತ್ರಕ್ಕೆ ಹೋಗ್ಬೇಕು. ಸಾಧಾರಣವಾಗಿ ಈ ರೀತಿ ಇದ್ದಾಗ ಏನು ಮಾಡ್ತೀವಿ, ನಪುಂಸಕರ ಅಂತ ಕರೆದು ಬಿಡ್ತೀರ. ನಪುಂಸಕರ ಎಲ್ಲರೂ ನಪುಂಸಕರಾಗ ಸಾಧ್ಯ ಇಲ್ಲ. ಚಂದ್ರ, ಬುಧ, ಶುಕ್ರ ಮೂರು ಒಟ್ಟಿಗಿದ್ರೆ ಮಾತ್ರ ನಪುಂಸಕ, ಪೂರ್ಣ ನಪುಂಸಕ. ಬರೀ ಅರ್ಧ ಆಗಿದ್ರೆ, ಚಂದ್ರನ ಜೊತೆ ಬುಧ ಇದ್ರೆ ಮಾತ್ರ ಅರ್ಧ ನಪುಂಸಕ, ಇಲ್ಲ ಬುಧನ ಜೊತೆ ಶುಕ್ರ ಇದ್ರೆ ಅರ್ಧ ನಪುಂಸಕ. ಹುಡುಗರು ನಪುಂಸಕರಾಗೋದೇ ಬೇರೆ, ಹುಡುಗಿರು ನಪುಂಸಕರಾಗೋ ವಿಚಾರವೇ ಬೇರೆ. ಕಾರಣಾತೀತದಲ್ಲಿ ಏನಂತಾರೆ, ಮಂಗಳಮುಖಿಯರು ಅಂತ ಕರೀತಾರೆ. ಹೆಂಗಸರಾಗಿರ್ತಕ್ಕಂಥ ಮಂಗಳಮುಖಿಯರೇನಾದರೂ ಇದ್ದರೆ ಆ ವಿಶೇಷವಾಗಿರೋ ಶುಕ್ರದೋಷ ಬೇರೆ. ತಿರಿ ಅಂತೀವಿ. ತಿರಿ ಅಂದ್ರೆ ಏನು? ಒಂದು ವಿಶೇಷವಾಗಿರ್ತಕ್ಕಂಥ ದೀಪದ ದಾರ. ಆ ದೀಪದ ದಾರ ತುಪ್ಪ ಹಚ್ಚಿದರೆ ವಿಶೇಷತೆ, ತುಪ್ಪ ಇಲ್ಲದಿದ್ದರೆ ವಿಶೇಷತೆ. ಅಂದರೆ ನೋಡಿ, ದೀಪ ಹಚ್ಚಬೇಕಾದ್ರೆ ಚಿಟ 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 ಅನ್ನತ್ತೆ. ಯಾಕೆ ಅಂದರೆ ತುಪ್ಪ ಅಂದರೆ ಜಿಡ್ಡು ಜಾಸ್ತಿ. ಅಂದರೆ ಒಬ್ಬ ಮನುಷ್ಯ ಜಿಡ್ಡು ಜಾಸ್ತಿ ಆಗಿದ್ರೆ, ಚಂದ್ರನ ಅಂಶ ಜಾಸ್ತಿ ಸೇರಿಕೊಂಡಿದ್ದರೆ ತಾಯಿ ಗರ್ಭದಲ್ಲಿದ್ದಾಗ ಆ ಜಿಡ್ಡು ಅಂಶನೇ ಶುಕ್ರ. ಅದೇ ನೀರಿನಲ್ಲಿದ್ದರೆ, ಅದೇ ಬತ್ತಿಯಾಗಿರ್ತಕ್ಕಂಥದ್ದು ನೀರಿನಲ್ಲಿದ್ದರೆ ಚಂದ್ರನ ಅಂಶ ಜಾಸ್ತಿ. ವಿಶೇಷವಾಗಿ ಎಣ್ಣೆಯಲ್ಲಿದ್ದರೆ ಬುಧನ ಅಂಶ ಜಾಸ್ತಿ. ಹೀಗೆ ಒಂದು ತುಪ್ಪ, ಎಣ್ಣೆ, ನೀರು, ಆ ಬತ್ತಿ ದೀಪದ ದಾರವನ್ನು ನಾವು ಹೇಗೆ ಅದ್ದಿರ್ತೀವಿ ಅದರ ರೀತಿಯಾಗಿ ಅನುಗ್ರಹ ಇರುತ್ತೆ. ಅದಕ್ಕೆ ಹುಟ್ಟು ಸಾವು ಮಧ್ಯದಲ್ಲಿ ಶುಕ್ರದೋಷ ಪರಿಹಾರ ಕ್ಷೇತ್ರಗಳು ಬೇರೆ, ಶುಕ್ರರಿಂದ ಪರಿಹಾರ ಸಿಗೋದು ಬೇರೆ. ಸಾಧಾರಣವಾಗಿ ಇವತ್ತು ಬಂದಿರತಕ್ಕಂಥ ನೀವೆಲ್ಲರೂ ಗಮನ ಇಟ್ಟು ಕೇಳ್ಕೋಬೇಕು. ಶುಕ್ರದೋಷ ಪರಿಹಾರಕ್ಕೆ ಹೆಣ್ಣು ಮಕ್ಕಳ ಮುಖಾಂತರವಾಗಿ ಮಂಗಳಮುಖಿಯರಾಗಿರ್ತಕ್ಕಂಥವ್ರು ಎಷ್ಟೋ ಜನ ಮಂಗಳಮುಖಿಯರು ನಿಜವಾಗಲ್ಲ. ಯಾವತ್ತೂ ಹೇಳ್ಕೊಳ್ಳಿ, ಗಂಡು ಹುಡುಗರು ಹೆಂಗಸರ ವೇಷ ಹಾಕ್ಕೊಳ್ಳೋರು ನಾಟಕ ಜಾಸ್ತಿ, ನಾಟಕ ಜಾಸ್ತಿ, ಏಯ್ಟಿ ಪರ್ಸೆಂಟ್ ನಾಟಕ ಜಾಸ್ತಿ. ಸುಮ್ಮನೆ ಟ್ರೈನಲ್ಲಿ ಇಳಿದು ಬರ್ತಾರೆ, ಸುಮ್ಮನೆ ಸೀರೆ ಉಟ್ಕೊತಾರೆ, ಅಯ್ಯೋ ದುಡ್ಡು ಕೊಡಿ ಅಂತ ಹೇಳಿ ಎಲ್ಲರೂ ದುಡ್ಡು ಕೇಳ್ತಾರೆ. ನಾವು ಮಂಗಳಮುಖಿಯರು ಅಂತ ಅನ್ಕೊಂಡ್ಬಿಡ್ತಾರೆ. ಅದು ಸುಳ್ಳು. ನಿಜವಾದ ಮಂಗಳಮುಖಿಯರಲ್ಲ. ಆ ರೀತಿ ನಿಜವಾದ ಮಂಗಳಮುಖಿಯರಾಗಿರ್ತಕ್ಕಂಥವ್ರು ಯಾವರ ಕಿಸೆಯಲ್ಲಿ ಅಜ್ಜಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಬ್ಯಾಗು, ಅಂದರೆ ಅಜ್ಜಿ ಬ್ಯಾಗ್ ಅಂದರೆ ಅಡಿಕೆ ಚೀಲ ಅಂತ ಕರಿತೀವಿ. ಅಡಿಕೆ ಚೀಲದ ಥರ ಇರುತ್ತೆ. ಅವರ ಹತ್ರ ಪೂಜೆ ಪುನಸ್ಕಾರ ಮಾಡೋಕ್ಕೆ ವಿಶೇಷವಾಗಿರ್ತಕ್ಕಂಥ ಮೂರು ದೇವರುಗಳಿರುತ್ತೆ. ಅದರಲ್ಲಿ ಒಂದು ನಿಂಬೆಹಣ್ಣಿಟ್ಟು ವಿಶೇಷವಾಗಿರ್ತಕ್ಕಂಥ ದೇವರುಗಳನ್ನ ಸಂಕಲ್ಪಪೂರ್ವಕವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡಿದರೆ ಅನುಗ್ರಹ ಚಿಂತನೆ. ಈ ಅನುಗ್ರಹ ಚಿಂತನೆ ಅಂದರೆ ಯಾವ ಮನುಷ್ಯ ಹುಟ್ಟುತ್ತಾನೆ ತಾಯಿ ಗರ್ಭದಲ್ಲಿ, ಈ ರೀತಿ ಮಕ್ಕಳು ಹುಟ್ಟುತ್ತಾರೆ ಅನ್ನೋದಕ್ಕೆ ಜಾತಕವನ್ನು ನೋಡಬೇಕು. ಜಾತಕ ನೋಡಿದಾಗ ಲವ್ ಮ್ಯಾರೇಜ್ ಆಗಿರ್ತಕ್ಕಂಥ, ಬೇರೆ ರಕ್ತ ಅಲ್ಲ ಸ್ವಂತ ರಕ್ತ ಆಗಿದ್ದವ್ರಿಗೆ ಅಥವಾ ಲವ್ ಮ್ಯಾರೇಜ್ ಆಗಿರ್ತಕ್ಕಂಥವ್ರಿಗೆ ಮಾತ್ರ ಈ ರೀತಿ ಮಕ್ಕಳು ಹುಟ್ಟುತ್ತಾರೆ.
ಇಲ್ಲ ನಪುಂಸಕರಾಗ್ತಾರೆ, ಇಲ್ಲ ಮಂಗಳಮುಖಿಯರಾಗ್ತಾರೆ. ವಿಶೇಷವಾಗಿ ಹುಡುಗರು ಹುಡುಗಿರ ಥರ ಆಡ್ತಕ್ಕಂಥವ್ರು ಇರ್ತಾರೆ. ಇದೇ ಬೇರೆ ರೀತಿ, ನಪುಂಸಕತ್ವ ಬೇರೆ ರೀತಿ, ವಿಶೇಷವಾಗಿ ಮಂಗಳಮುಖಿಯರು ಬೇರೆ ರೀತಿ. ಸಾಧಾರಣವಾಗಿ ಇವರುಗಳಿಗೆ ಪೂಜೆ ಪುನಸ್ಕಾರ ಮಾಡಿಕೊಂಡಾಗ ನಿಜ ನೀತಿಯಲ್ಲಿ ಯಾರು ಪೂಜೆ ಪುನಸ್ಕಾರ ಮಾಡ್ತಾರೆ ಅವರು ಮಂಗಳಮುಖಿಯರು. ಜ್ಞಾಪಕ ಇಟ್ಕೊಳ್ಳಿ, ಅವರು ಚೌಡೇಶ್ವರಿ ಆರಾಧಕರು. ಚೌಡೇಶ್ವರಿಯೇ ಜಗನ್ಮಾತೆ ಈ ಮಂಗಳಮುಖಿಯರಿಗೆಲ್ಲರಿಗೂ. ಅಂದರೆ ಈ ನಪುಂಸಕತ್ವ ಯಾರಿರುತ್ತೆ, ಮಂಗಳಮುಖಿಯರಾಗಿರ್ತಾರೆ, ಇವರಿಗೆಲ್ರಿಗೂ ಅಧಿದೇವತೆ ಭೂಲೋಕದಲ್ಲಿ ಯಾರಾದರೂ ಇದ್ದರೆ ಚೌಡೇಶ್ವರಿ. ಈ ಚೌಡೇಶ್ವರಿ ಚತುರ್ಭುಜಾಂ ಮಹಾದೇವೀಂ ಶಿವವಾಮಾಂಕ ಸಂಸ್ಥಿತಾಂ ವಂದೇ ಚೌಡಾಂಬಿಕಾಂ ದೇವೀಂ ತಹಿನಾಚಲ ಸಂಸ್ಥಿತಾಂ. ಕರ್ನಾಟಕದಲ್ಲಿ ಚೌಡೇಶ್ವರಿ, ತಮಿಳುನಾಡಲ್ಲಿ ಕರ್ಮಾರಿಯಮ್ಮ ವಾಗ್ದೇವಿ ಸ್ಥಿತಾಹ ಅಂತ ಹೇಳಿ ಅಲ್ಲಿರ್ತಕ್ಕಂಥವಳು ಸಾಕ್ಷಾತ್ ಬೆಂಕಿಯಲ್ಲೇ ಕೂತಿರ್ತಕ್ಕಂಥವಳು ಅಂಗಾಳ ಪರಮೇಶ್ವರಿ. ಆ ಬೆಂಕಿಯಲ್ಲಿ ಕೂತಿರ್ತಕ್ಕಂಥವಳು ಸ್ಮಶಾನವಾಸಿನಿ ಅಂಗಾಳ ಪರಮೇಶ್ವರಿ. ತಲೆಯ ಮೇಲೆ ಈಶ್ವರನ ಲಿಂಗವನ್ನು ತಲೆಯಲ್ಲಿ ಒಟ್ಟು ಪರಿಪೂರ್ಣವಾಗಿರ್ತಕ್ಕಂಥ ಮಹಾಕಾಳಿ. ಈ ನಪುಂಸಕತ್ವ ಇರತಕ್ಕಂಥದ್ದು ಯಾವಾಗಲೂ ತಿಳ್ಕೊಳ್ಳಿ, ಹುಟ್ಟುತ್ತಾ ಎಲ್ಲರೂ ಅವರಿಗೆ ಅವರ ರೀತಿಯಾದ ಮಕ್ಕಳೇ ಹುಟ್ಟುತ್ತಾರೆ ಅಂತಲ್ಲ. ಇದೆಲ್ಲ ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳು. ಶುಕ್ರನಿಂದ ಬಂದಿರತಕ್ಕಂಥ ದೋಷಗಳನ್ನ ಹೆಂಗೆ ಪರಿಹಾರ ಮಾಡೋದು ಅಂದರೆ, ಸರ್ಪವನ್ನು ಹಾವನ್ನು ಸಾಯಿಸಿರ್ತಾರೆ, ಹಾವು ಸಮ್ಮಿಲನವಾಗಿದ್ದರೆ ಆ ಗಂಡ ಹೆಂಡತಿ ಒಟ್ಟಿಗೆ ನೋಡಿರ್ತಾರೆ, ಅಥವಾ ಯಾವುದಾದ್ರೂ ಹಣ್ಣಿಗೆ ಮಕ್ಕಳು ಹಾಕಿರ್ತಕ್ಕಂಥ ಹುತ್ತದಲ್ಲಿ ಏನಾದರೂ ಹಾವು ತನ್ನ ಮರಿಗಳನ್ನ ನೋಡ್ಕೊತಾ ಇದ್ದ ಸಮಯದಲ್ಲಿ ಜೆ ಸಿ ಬಿಲಿ ಒಡೆದು ಹಾಕ್ಬಿಟ್ಟಿರ್ತಾರೆ, ತುಳಿದು ಸಾಯಿಸ್ಬಿಟ್ಟಿರ್ತಾರೆ, ಭಯಕ್ಕೆ ಸಾಯಿಸ್ಬಿಟ್ಟಿರ್ತಾರೆ. ಇಂಥ ತಂದೆ ತಾಯಿಗೆ ಹುಟ್ಟತಕ್ಕಂಥ ಮಕ್ಕಳು ಈ ರೀತಿಯಾಗಿರ್ತಕ್ಕಂಥ ಶುಕ್ರದೋಷದಿಂದ ಹುಟ್ಟತಕ್ಕಂಥ ಮಕ್ಕಳಾಗ್ತಾರೆ. ಪುನರ್ಜನ್ಮ ಶಾಪ ಅಂದರೆ ಶುಕ್ರದೋಷದಿಂದ ಆದಿತ್ಯ ಸೂರ್ಯನ ಜೊತೆಗೆ ಶುಕ್ರ ಒಟ್ಟಿಗೆ ಇದ್ದರೆ ಇವರ ಸಂಕಲ್ಪದಲ್ಲಿ ಅವರ ಮನೆ ವಂಶದಲ್ಲಿ ಅಮ್ಮನವರು ಪೂಜೆ ಪುರಸ್ಕಾರ ಬಿಟ್ಟುಬಿಟ್ಟಿರ್ತಾರೆ. ಗಂಗಾದೇವಿ ಪೂಜೆ ಬಿಟ್ಟಿರ್ತಾರೆ, ಚೌಡೇಶ್ವರಿ ಪೂಜೆ ಬಿಟ್ಟಿರ್ತಾರೆ, ಸಾಕ್ಷಾತ್ ಎಲ್ಲಮ್ಮನ ಪೂಜೆ ಬಿಟ್ಟಿರ್ತಾರೆ. ಯಾವ ರೀತಿ ಪೂಜೆ ಬಿಟ್ಟಿರ್ತಾರೋ ಗೊತ್ತಿಲ್ಲ, ಅಮ್ಮನವರ ಕೃಪಾಶೀರ್ವಾದ ಪೂಜೆಯನ್ನು ಬಿಟ್ಟುಬಿಟ್ಟಿರ್ತಾರೆ. ಅಮ್ಮನವರ ಪೂಜೆ ಪುನಸ್ಕಾರವನ್ನು ಬಿಟ್ಟುಬಿಟ್ಟಿದ್ರೆ ಜೀವನ್ ಪರ್ಯಂತ ನೀವೆಲ್ಲ ಜ್ಞಾಪಕ ಇಟ್ಕೋಬೇಕಾದ್ರೆ ಅಂದರೆ, ಯಾವ ರೀತಿಯ ಪೂಜೆ ಪುರಸ್ಕಾರವನ್ನು ಮಾಡಿದರೂ ಶುಕ್ರ ಅಧಿದೇವತೆಯಾಗಿ ಕೂತ್ಕೊಳ್ತಕ್ಕಂಥ ಸಮಯದಲ್ಲಿ ಶುಕ್ರಾಚಾರ್ಯರು ಬೇರೆ, ಶುಕ್ರ ದೋಷ ಬೇರೆ. ಶುಕ್ರನ ಮುಖಾಂತರ ಶುಕ್ರ ಅಂತಕ್ಕಂಥ ಗ್ರಹ ನಕ್ಷತ್ರದಲ್ಲಿ ಇರತಕ್ಕಂಥ ಶುಕ್ರ ಬೇರೆ. ಯಾವತ್ತು ತಿಳ್ಕೊಳ್ಳಿ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಶ್ಚ ರಾಹುವೇ ಕೇತುವೆ ನಮಃ. ಬೃಹಸ್ಪತಿಯಾಗಿರ್ತಕ್ಕಂಥ ಬೇರೆ, ಶುಕ್ರ ಗ್ರಹ ಬೇರೆ. ಶುಕ್ರ ಗ್ರಹಕ್ಕೆ ಅಧಿದೇವತೆ ಯಾರೋ ಶುಕ್ರಾಚಾರ್ಯರು ಬೇರೆ. ಅದಕ್ಕೆ ಆ ಶುಕ್ರನ ದೋಷ ಯಾವತ್ತು ತಿಳ್ಕೊಳ್ಳಿ, ಸೂರ್ಯನ ಜೊತೆಗಿದ್ದರೆ ಆದಿತ್ಯ ಸೂರ್ಯನ ಶತ್ರು ಆಗಿರ್ತಕ್ಕಂಥದ್ದು. ನನಗೆ ನಿಮ್ಮ ಮೇಲೆ ಇಷ್ಟ ಇರ್ಬೋದು, ನಿಮಗೆ ನನ್ನ ಮೇಲೆ ದ್ವೇಷ ಇಲ್ಲದೆ ಇರತಕ್ಕಂಥದ್ದು ಇರ್ಬೋದು, ಅಥವಾ ಪ್ರೀತಿ ಇರ್ಬೋದು, ಗೊತ್ತಿಲ್ಲ. ಅಂದರೆ ಒಂದು ಒಂದು ಬಾಂಧವ್ಯ ಎರಡೂ ಒಟ್ಟಿಗೆ ಇದ್ದ ಪಕ್ಷದಲ್ಲಿ ಆ ಗ್ರಹಗಳು ಇವರ ವಂಶದ ಶಾಪ.
ಅಥವಾ ಯಾವ ಕಾಲಕ್ಕೂ ಅಮ್ಮನವರ ಪೂಜೆ ಪುರಸ್ಕಾರ ನಿಂತು ಹೋಗಿರುತ್ತೆ. ವಂಶ ಪಾರಂಪರ್ಯವಾಗಿ ಅವ್ರ ಮನೆಯಲ್ಲಿ ಹಾವು ಕಾವಲಾಗಿರುತ್ತೆ, ಹಾವನ್ನು ಸಾಯಿಸ್ಬಿಟ್ಟಿರ್ತಾರೆ. ನೆಕ್ಸ್ಟ್ ವಂಶದಲ್ಲಿ ಆ ಮನೆ ಉಳಿಸ್ಬಿಟ್ಟಿರ್ತಾರೆ. ಅಲ್ಲಿರ್ತಕ್ಕಂಥ ಹಾವಿನ ಶಾಪವು ಶುಕ್ರದೋಷಕ್ಕೆ ಕಾರಣವಾಗುತ್ತೆ. ಅಮ್ಮನವರು ಮಹಾಲಕ್ಷ್ಮಿ ನಿಧಿ ನಿಕ್ಷೇಪವಾಗಿರ್ತಕ್ಕಂಥ ಒಂದು ಮನೆಯಲ್ಲಿ ಏನಾದಿದ್ದರೆ ಆ ಮನೆಯಲ್ಲಿ ನಿಧಿ ನಿಕ್ಷೇಪಗಳು ಇವರು ಮುಟ್ಟದೇ ಇದ್ದ ಪಕ್ಷದಲ್ಲಿ ಆ ವಂಶವನ್ನೆಲ್ಲ ತೊಳೆದು ಹಾಕ್ಬಿಟ್ಟಿರ್ತಾರೆ. ಅಥವಾ ಕೆಲವರು ಮನೆಯಲ್ಲಿ ನಿಧಿಗಳನ್ನ ಹುಡುಕ್ತಾ ಹುಡುಕ್ತಾ ಹೋದಾಗ ದೊಡ್ಡ ಬಾವಿ ಇರುತ್ತೆ, ಆ ಬಾವಿಯಲ್ಲಿ ಅಮ್ಮನವರು ಪೂಜೆ ಪುನಸ್ಕಾರ ನಿಂತು ಹೋಗಿರುತ್ತೆ. ಅವಳ ಹಾವಿನ ರೂಪದಲ್ಲಿರ್ತಾಳೆ, ಹುತ್ತದ ರೂಪದಲ್ಲಿರ್ತಾಳೆ, ಇಲ್ಲ ಮನೆಯಲ್ಲಿ ಯಾವ್ದಾದ್ರು ಕಲ್ಲು ಬಂಡೆ ರೂಪದಲ್ಲಿ ಆ ಪೂಜೆ ಪುನಸ್ಕಾರವನ್ನು ಬುಟ್ಟಿ ಪೂಜೆ ಅಂತ ಕೆಲವರು ವಿಶೇಷವಾಗಿ ಬೇರೆ ಬೇರೆ ಪ್ರಾಂತದಲ್ಲಿ ಬೇರೆ ಬೇರೆ ರೀತಿಯಾದ ಪೂಜೆ ನೋಡಿ. ಸಾಧಾರಣವಾಗಿ ಕರ್ನಾಟಕ ಭಾಗದಲ್ಲಿ ಎಲ್ಲಮ್ಮನ ಪೂಜೆ ಅಂತ ಕರಿತೀವಿ. ಎಲ್ಲಮ್ಮನಿಗೆ ಕೌಡೆ ಹಾಕಿ ಅಲ್ಲಿರ್ತಕ್ಕಂಥ ಪೂಜೆ ಜೋಗಮ್ಮ. ಜೋಗಮ್ಮ ಬಿಡ್ತಕ್ಕಂಥ ವಿಚಾರವೇ ಬೇರೆ, ಆದರೂ ಇದಕ್ಕೆ ಶುಕ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜೋಗ. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಶುಕ್ರ ದೋಷಕ್ಕೆ ಪರಿಹಾರ ಕ್ಷೇತ್ರವೇ ಬೇರೆ. ಅದಕ್ಕೆ ನೀವೆಲ್ಲ ಏನು ಮಾಡ್ತೀರಾ, ನಿಮಗೆ ಅಧಿದೇವತೆ ಚೌಡೇಶ್ವರಿ ಒಂದು, ಮಹಾಕಾಳಿ ಆಗಿರ್ತಕ್ಕಂಥ ಅಂಗಾಳ ಪರಮೇಶ್ವರಿ. ಜಗನ್ಮಾತೆ ಅಂದರೆ ಹೆಣ್ಣಾಗಿರ್ತಕ್ಕಂಥ ದೇವಿ ಶಿವನಿಂದ ದೂರ ಇದ್ದು ಏಕಾಂಗಿಯಾಗಿದ್ದ ಪಕ್ಷದಲ್ಲಿ ಈ ದೇವರುಗಳನ್ನ ಪೂಜೆ ಪುನಸ್ಕಾರ ಮಾಡಬೇಕು. ಯಾರೋ ಮಂಗಳಮುಖಿಯರಾಗಿರಬೇಕು, ಇಲ್ಲ ಹುಡುಗರು ಮಂಗಳಮುಖಿಯ ರೂಪದಲ್ಲಿರಬೇಕು. ನಪುಂಸಕ ಗ್ರಹಗಳು ಬೇರೆ. ನಪುಂಸಕ ಗ್ರಹಗಳಿಂದ್ರೆ ಅಂದರೆ ಯಾರಿಗೂ ತೋರಿಸ್ಕೊಳ್ಳಲ್ಲ, ಅವ್ರು ನಪುಂಸಕರು ಅಂತಲೇ ಗೊತ್ತಾಗಲ್ಲ. ಅಂಥವರು ಯಾರಿಗೂ ಬಯಲು ಪಡೆದೇ ಇರತಕ್ಕಂಥ ಬುಧನ ಸಂಬಂಧ. ಮಹಾವಿಷ್ಣು ಮೋಹಿನಿ ಅವತಾರ ತೆಗೆದಾಗ ಕಾಳಿಯಲ್ಲಿ ಸೇರಿದಾಗ ತಿರುಪತಿ ಕ್ಷೇತ್ರದ ಚಂದ್ರಕ್ಷೇತ್ರವೇ ಅಲ್ಲಿ ಈ ಮಂಗಳಮುಖಿಯರ ಭೂಲೋಕ ಸ್ಪರ್ಶವಾಗುತ್ತೆ. ಅಮ್ಮ ಜಗನ್ಮಾತೆಯಾಗಿರ್ತಕ್ಕಂಥವಳು ಎಲ್ಲರನ್ನು ಕೊಂದ್ಕೊಂಡು ಹೋಗ್ತಾಳೆ ಮಹಾಕಾಳಿ. ಅಯ್ಯೋ ಏನು ಹಿಂಗೆ ಸಾಯಿಸ್ಕೊಂಡು ಹೊರಟೋಗ್ತಾ ಇದೆಯಾ ಅಂತೇಳಿ ನಿಂತ್ಕೋ ಅಂತ ಹೇಳಿ ಮಹಾಕಾಳಿನ ಕರೀತಾನೆ ಪರಮೇಶ್ವರನ ಅನುಗ್ರಹ. ಆ ಪರಮೇಶ್ವರನ ಜೊತೆಗೆ ಸಾಕ್ಷಾತ್ ಅವಳ ಅಣ್ಣನಾಗಿರ್ತಕ್ಕಂಥವನು ಶ್ರೀಮನ್ನಾರಾಯಣ ಬರ್ತಾನೆ. ಹೀಗೆ ನೀನು ಬೆತ್ತಲೆಯಾಗಿ ಹೊಟ್ಟೋಗ್ತಾ ಇದ್ರೆ, ಎಲ್ಲರನ್ನು ಕೊಚ್ಕೊಂಡು ಹೊಟ್ಟೋಗ್ತಾ ಇದ್ರೆ ಏನು ಜಗತ್ತು ಅಂತ ಹೇಳಿ ತಾನು ಮಾಯಾ ರೂಪದಲ್ಲಿ ಕಾಳಿಯನ್ನು ಸೇರಿರೋ ಕ್ಷೇತ್ರವೇ ಚಂದ್ರಕ್ಷೇತ್ರ ತಿರುಪತಿ. ಯಾವತ್ತು ಅವನು ಮಹಾಕಾಳಿ ಜೊತೆ ಸೇರ್ತಾನೆ ಸೌಮ್ಯ ರೂಪದಲ್ಲಿ ಭೂಲೋಕದಲ್ಲಿ ಈ ರೀತಿಯಾಗಿ ನಪುಂಸಕರು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ, ಹುಡುಗರು ಹುಡುಗಿರ ಥರ ಆಡ್ತಕ್ಕಂಥದ್ದು, ಇಲ್ಲ ಮಂಗಳಮುಖಿಯರಾಗ್ತಕ್ಕಂಥ ಅವಕಾಶವನ್ನು ಆವತ್ತಿಂದ ಸೃಷ್ಟಿಯಾಯಿತು. ಅದಕ್ಕೆ ಭೀಷ್ಮಾಚಾರ್ಯರು ಪ್ರತಿಜ್ಞೆ ಮಾಡ್ತಾರೆ, ಅಂಬಾ ಅಂಬಿಕಾ ಅಂಬಾಲಿಕಾ, ಯಾವ ಕಾಲಕ್ಕೂ ಗಂಗಾಸುತನಾಗಿರ್ತಕ್ಕಂಥ ನಾನು ಭೀಷ್ಮ ನಿಮ್ಮನ್ನು ಯಾವ ಕಾಲಕ್ಕೂ ಬಿಡೋದಿಲ್ಲ ಅಂದಾಗ ಆ ಒಂದು ಶಾಪ ಭೀಷ್ಮನಿಗೆ ಮದುವೆ ಆಗದೆ ಹೊಟ್ಟೋಯ್ತು. ಇದು ಬ್ರಹ್ಮಚಾರ್ಯತ್ವ ಬೇರೆ, ಶ್ರೇಷ್ಠತೆ ಬ್ರಹ್ಮಚಾರ್ಯತ್ವ ಬೇರೆ, ಇವರಿಂದ ಬಂದಿರತಕ್ಕಂಥ ಶಾಪವು ಹಾಗೇ ಇರ್ತಕ್ಕಂಥ. ಅದಕ್ಕೆ ನೀವೆಲ್ಲ ಏನು ಅಂದರೆ ಇದಕ್ಕೆಲ್ಲ ಕಾರಣ ಯಾರು? ಶುಕ್ರ, ಸಾಕ್ಷಾತ್ ಬುಧ, ಚಂದ್ರ. ಇದ್ರ ಜೊತೆಗೆ ಅಕಸ್ಮಾತ್ ನೇರ ದೃಷ್ಟಿಯಲ್ಲಿ ಆದಿತ್ಯ ಇದ್ದರೆ ಸೂರ್ಯ ದಿವಾಕರ ನಮಸ್ತುಭ್ಯಂ ಲೋಕ ಪುಷ್ಪ ಸಂಕಾಶಂ ಹಾರಕುಂಡಲ ಶೋಭಿತೆ ಏಕಚಕ್ರಂದರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ಆ ಸೂರ್ಯನ ಏನು ಮಾಡ್ತಾನೆ? ಶಾಪ ಹಾಕ್ತಾನೆ. ಅದಕ್ಕೆ ಏನು ಮಾಡ್ತಾನೆ? ಇವರ ವಂಶದಲ್ಲಿ ಇಪ್ಪತ್ನಾಲ್ಕು ಗಂಟೆ ಯಾವ ಕಾಲಕ್ಕೂ ಎಷ್ಟೇ ಆಪರೇಷನ್ ಮಾಡಲಿ, ಯಾವ ಕ್ಷೇತ್ರಕ್ಕೆ ತೋರಲಿ, ಎಂಥ ದೇವಸ್ಥಾನಕ್ಕೆ ಹೋಗಲಿ, ಯಾವ ಡಾಕ್ಟರ್ಗೆ ತೋರಿಸಲಿ, ಹೆಣ್ಣು ಮಕ್ಕಳೇ ಹುಟ್ಟುತ್ತಾರೆ.
ಶುಕ್ರನ ಮುಖಾಂತರನೇ ಇವರ ಸೃಷ್ಟಿ, ಇವ್ರ ವಂಶನೇ ಹಂಗಾಗೋಗ್ಲಿ ಅಂತ ಶಾಪವನ್ನು ಮಾಡ್ತಾರೆ. ಆಗ ಕೆಲವರಿಗೆ ಅಯ್ಯೋ ಒಂದು ಮಗು ಆಗೋಯ್ತು ಹೆಣ್ಮಗು, ಇನ್ನೊಂದು ಗಂಡಾಗಲಿ, ಎರಡನೇದು ಹೆಣ್ಣೆ, ಮೂರನೇದು ಇದು ಗಂಡಾಗತ್ತೆ ಬಿಡಿ ಅಂತ ಮತ್ತೊಂದು ಪ್ರಯತ್ನ, ಮತ್ತು ಹೆಣ್ಣು. ಹಾಗೆ ಪ್ರಯತ್ನ ಪಟ್ಟು ಎಷ್ಟೋ ಜನ ಐದು ಜನ ಹೆಣ್ಣು ಮಕ್ಕಳು, ಆರು ಜನ ಹೆಣ್ಣು ಮಕ್ಕಳಾದರೂ ಗಂಡು ಮಕ್ಕಳು ಆಗೋದಿಲ್ಲ. ಕೆಲವರಿಗೆ ಮಾತ್ರ ಯೋಗ, ಐದು ಹೆಣ್ಣು ಮಕ್ಕಳಾದ್ಮೇಲೆ ಒಂದು ಗಂಡು ಅಥವಾ ಏಳು ಹೆಣ್ಣು ಮಕ್ಕಳಾದ ಒಂದು ಗಂಡು ಅಂದರೆ ಯೋಗದಲ್ಲಿ ಅಕಸ್ಮಾತ್ ಎಲ್ಲಾದರೂ ಪೂಜೆ ಪುನಸ್ಕಾರ ಅಥವಾ ಬ್ರಹ್ಮಾಂಡ ಗುರುಗಳು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಕಳಿಸಿ ಇವರ ಪರಿಹಾರ ಆಗಿದ್ದರೆ ಮಾತ್ರ ಅಂಥ ಒಂದು ಕ್ಷೇತ್ರದಲ್ಲಿ ಫಲಾಫಲ ಏನು ಫಲ ಸಿಗತ್ತೆ ಅಂಥ ಕ್ಷೇತ್ರದಿಂದ ವಿಚಿತ್ರವಾಗಿರ್ತಕ್ಕಂಥ ಬ್ರಹ್ಮ ತಾನೇ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಮೂರು ಕ್ಷೇತ್ರಗಳಿದೆ. ಆಗ ನಿನಗೆ ಏನೋ ಯೋಚನೆ ಇಲ್ಲ, ಶುಕ್ರದೋಷ ಪರಿಹಾರ ಆಗತ್ತೆ, ಒಂದೊಳ್ಳೆ ಗಂಡಾಗತ್ತೆ ಅನ್ನೋ ಭಾಷೆ ಭಗವತಿ ಕೊಡ್ತಾಳೆ. ಅದಕ್ಕೆ ಭಗವತಿ ಸಾಕ್ಷಾತ್ಕಾರ ಆಗಬೇಕು ಅಂದರೆ ವಿಷ್ಣು ದುರ್ಗಾ ದೇವಸ್ಥಾನ. ವಿಷ್ಣು ದುರ್ಗಾ ಹೆಂಗಿರ್ತಾಳೆ? ವಿಷ್ಣು ಅರ್ಧ, ಶಿವನರ್ಧ, ಹರಿಹರ ಸ್ವರೂಪ ಶಂಕರನಾರಾಯಣ. ಲಕ್ಷ್ಮಿ ಅರ್ಧ, ದುರ್ಗಾ ಅರ್ಧ. ಶಂಕರನಾರಾಯಣ ಅನುಗ್ರಹ ಹೇಗಿರುತ್ತೋ, ಅರ್ಧನಾರೀಶ್ವರ ಹೇಗಿರ್ತಾನೋ, ಶಂಕರ ನಾರಾಯಣ ಅಂತ ಇರ್ತಾನೋ, ಹಾಗೆ ಈ ಲಕ್ಷ್ಮಿ ಮತ್ತು ದುರ್ಗಾ ಏಕಕಾಲಕ್ಕಿರ್ತಕ್ಕಂಥ ಒಂದು ಮಹಾಕ್ಷೇತ್ರವೂ ಇದೆ. ಅಂಥದ್ರಲ್ಲಿ ತಿರುನಲ್ವೇಲಿ, ಅಲ್ಲೇ ತಾಮ್ರವರ್ಣಿ ನದಿ. ಅದಕ್ಕೆ ನೋಡಿ ಏನು ಹೇಳ್ತೀವಿ, ಗಂಗಾ ಕಾವೇರಿ ಎರಡು ಕ್ಷೇತ್ರಗಳು ವಿಶೇಷವಾಗಿ ಯಾವತ್ತು ಬತ್ತು ಹೋಗುತ್ತೆ, ತಾಮ್ರವರ್ಣಿ ನದಿ ಯಾವತ್ತು ಬತ್ತು ಹೋಗುತ್ತೆ, ಅಲ್ಲಿರ್ತಕ್ಕಂಥ ಜಗನ್ಮಾತೆ ತಾಮ್ರವರ್ಣಿನೂ ಸೇರಿದಾಗ ಈ ಮೂರು ನದಿ ಯಾವತ್ತು ಬತ್ತು ಹೋಗುತ್ತೆ, ಭೂಲೋಕ ಭೂಕಂಪನ. ಅದಕ್ಕೆ ಹೇಳೋದು ಶುಕ್ರ ಕ್ಷೇತ್ರ ಬೇರೆ, ಶುಕ್ರ ದರ್ಶನ ಬೇರೆ, ಶುಕ್ರ ವಿಮುಕ್ತಿ ಬೇರೆ, ಶುಕ್ರನಿಂದ ಮೋಕ್ಷ ಪರಿವರ್ತನೆ ಬೇರೆ. ಅದಕ್ಕೆ ತಾವೆಲ್ಲರೂ ಮಾಡ್ತಕ್ಕಂಥ ವಿಚಾರಗಳೇನು ಅಂದರೆ ಜ್ಞಾಪಕ ಇಟ್ಕೊಳ್ಳಿ, ಇವತ್ತಿನ ನಾವು ಮಾಡ್ತಾ ಇರ್ತಕ್ಕಂಥ ಈ ಮುಂದವರದ ಭಾಗ ಸಾಕ್ಷಾತ್ ಶುಕ್ರನ ಮುಖಾಂತರ ಅಂದರೆ ಇದನ್ನು ತಾವೆಲ್ಲರೂ ಗಮನ ಇಟ್ಟು ಕೇಳಬೇಕು. ಅದಕ್ಕೆ ಹೇಳ್ತೀನಿ, ಯಾರ್ಯಾರಿಗೆ ಶುಕ್ರದೋಷ ಇದೆ ಅಂತ ಬೇಗ ಕಂಡುಹಿಡಿಯೋದು ಹೇಗೆ ಅಂದರೆ, ಯಾವ ಹೆಣ್ಣು ಮಕ್ಕಳು ತಮ್ಮ ಕೂದಲನ್ನು ಬೇಗ ಬೇಗ ಕತ್ತರಿಸ್ತಾರೆ, ಶುಕ್ರದೋಷ ಇರುತ್ತೆ ಆ ವಂಶದಲ್ಲಿ. ತಂದೆಗೆ ದುಡ್ಡು ನಿಲ್ಲಲ್ಲ, ವಂಶ ಪಾರಂಪರ್ಯವಾಗಿ ಯಾವ ಕಾಲಕ್ಕೂ ಕಾಲು ಗೆಜ್ಜೆಗಳನ್ನು ಯಾವ ಹೆಣ್ಮಕ್ಳು ಹಾಕಲ್ವೋ ಅವರಿಗೆ ಶುಕ್ರದೋಷಗಳಿರುತ್ತೆ. ಗರ್ಭಕೋಶದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಣ್ಣದಾಗಿರ್ತಕ್ಕಂಥ ನ್ಯಾರೋ ಗರ್ಭಕೋಶ ಇರುತ್ತೆ, ಅವರಿಗೆ ಸಂತಾನ ರಹಿತರಾಗಿರ್ತಾರೆ, ಸಂತಾನವೇ ಆಗೋದಿಲ್ಲ. ಎಷ್ಟು ವರ್ಷ ಮದುವೆ ಆದರೂ ವಿಶೇಷವಾಗಿರ್ತಕ್ಕಂಥ ಯಾವ ಡಾಕ್ಟರ್ ತೋರಿಸಿದ್ರೂ ಆಗೋದಿಲ್ಲ. ಪರಪುರುಷ ಕಾಮದೃಷ್ಟಿಯಲ್ಲಿ ಉಳ್ಬೇದವಾಗಿ ಸ್ವರೂಪವಾಗಿರ್ತಾಳೆ ಆ ಹೆಂಡತಿ. ಅಂದರೆ ಅವರಿಗೆ ಸಿಗ್ತಾ ಇರ್ತಕ್ಕಂಥ ವಾಸ್ತು ಮನೆ ಇವರಿಗೇ ವಿರುದ್ಧವಾಗಿ ಸಿಗತ್ತೆ. ಆಗ ಅವ್ರು ಮಾಡ್ತಾರೆ, ಏನು ಮಾಡ್ತಾರೆ, ಹೆಂಡತಿ ಯಾರೋ ಗಂಡನ್ ನೋಡ್ತಾಳೆ, ಯಾವುದೋ ಹೆಂಡತಿಯನ್ನ ಯಾವುದೋ ಗಂಡ, ಈ ಗಂಡ ಹೆಂಡತಿ ಬಾಂಧವ್ಯ ಹೊಟ್ಟೋಗತ್ತೆ, ಸುಖ ಜೀವನವೇ ಇಲ್ಲದೆ ಹೊಟ್ಟೋಗತ್ತೆ. ಅಂದರೆ ಯಾರೋ ಎದುರುಗಡೆ ತಲೆ ಬಾಚ್ಕೊಂಡು ಕೂತ್ಕೊಂಡಿದ್ರೆ ಈ ಗಂಡ ಆದವನು ಅವಳ ಮೇಲೆ ವ್ಯಾಮೋಹ, ಹೆಂಡತಿನ ಬಿಟ್ಟುಬಿಡ್ತಾಳೆ. ಇವಳು ಸುದ್ರೂಪಿಯಾಗಿರ್ತಕ್ಕಂಥ ಮೋಹಿನಿಯಾಗಿದ್ದರೂ ಕಾಗೆ ಅಂತವಳು ಬೇಕು ಅಂತ ಪಕ್ಕದಲ್ಲಿ ನೋಡ್ತಿರ್ತಾನೆ. ಅಥವಾ ಈ ಹೆಣ್ಣು ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ಮನ್ಮಥನಾಗಿ ಗಂಡ ಇದ್ದರೂ ಸಹ ಬೇಕಾಗಿಲ್ಲ ಅಂತ ಚಾಂಡಾಲ್ನಂತ ಯಾವನ್ನೋ ಒಬ್ಬಳನ್ನ ಆರಿಸ್ಕೊಂಡಿರ್ತಾಳೆ. ಅದಕ್ಕೆ ಬೆಳ್ಳಗಿರ್ತಕ್ಕಂಥ ಹುಡುಗಿರಿಗೆ ಕಪ್ಪಗಿರ್ತಕ್ಕಂಥ ಗಂಡಂದ್ರೆ ಸಿಗ್ತಾರೆ ಅಂದರೆ ಶುಕ್ರದೋಷ.
ಇಲ್ಲ ವಿಶೇಷವಾಗಿ ಬೆಳ್ಳಗಿರ್ತಕ್ಕಂಥ ಗಂಡಿಗೆ ಕಪ್ಪಗಿರ್ತಕ್ಕಂಥ ಹೆಂಡತಿ ಯಾವ ಪ್ರೀತಿನ್ರಿ ಇದು? ಲವ್ is blind ಅಂದ್ಕೊಂಡ್ಕೊಂಡು ಕಟ್ಕೊಂಡಿದ್ದರೆ ಇವರಿಗೆ ಶುಕ್ರದೋಷ. ಅದಕ್ಕೆ ಮಕ್ಕಳು ಲವ್ ಮ್ಯಾರೇಜ್ಗಳಾಗ್ತಾರೆ. ಇದೆಲ್ಲ ಶುಕ್ರನಿಗೆ ಸಂಬಂಧ, ಚಂದ್ರನಿಗೆ ಸಂಬಂಧ, ಬುಧನಿಗೆ ಸಂಬಂಧ. ಇದಕ್ಕೆ ವಿರುದ್ಧವಾಗಿ ಹೋಗಬೇಕು ಅಂದರೆ ರವಿ ಬರಬೇಕು. ಆದಿನಾರಾಯಣ ವಿಷ್ಣುಂ ಬ್ರಹ್ಮಾನಂದ ವಸಿಷ್ಠಕಂ ಶ್ರೀಮನ್ನಾರುತಿ ಮಂದೇ ರಾಮದಾಸಂಚಕ ಶ್ರೀ ಮಾರುತಿ ಬರಬೇಕು. ರಾಮದಾಸಂಚಕ ಶ್ರೀ ರಾಮಚಂದ್ರನ ಪರಿವರ್ತನೆ ಆಗಬೇಕು. ಅಂಥ ಒಂದು ರಾಮಚಂದ್ರ ಏಕೋಭಿರಾಮ ಅಂತ ಕರಿತೀವಿ. ಕೃಷ್ಣ ಪರಮಾತ್ಮ ವಿಶೇಷ ಅಂದರೆ ಹೆಣ್ಣಿನ ರೂಪವೇ ಇರ್ತಾನೆ, ಹೆಣ್ಣು ಮಕ್ಕಳ ಜೊತೆನೇ ಜಾಸ್ತಿ ಇರ್ತಾನೆ. ಶುಕ್ರದೋಷ. ಕೃಷ್ಣ ಪರಮಾತ್ಮ ಶುಕ್ರನಿಗೋಸ್ಕರನೇ ಜಗತ್ತಿಗೆ ವಿಶೇಷವಾಗಿ ಬಂದಿರೋದು. ಅವನೇ ಸ್ವಯಂ ಶ್ರೀಕೃಷ್ಣ. ಕೃಷ್ಣ ಕೃಷ್ಣೇ ಆಗ್ಬಿಡ್ತಾನೆ ನೋಡಿ. ಯಾವತ್ತು ಕೃಷ್ಣ ಅಂದ್ರೆ ಏನೋ ಸಾಕ್ಷಾತ್ ಕೃಷ್ಣ ಪರಮಾತ್ಮ. ಕೃಷ್ಣೇ ಅಂದ್ರೆ ಏನೋ ಕಾಳಿ. ಅದಕ್ಕೆ ಇವತ್ತು ಕೃಷ್ಣ ಹುಡುಗಿನೂ ಆಗ್ತಾನೆ, ಹುಡುಗನೂ ಆಗ್ತಾನೆ. ತಿರುಪತಿಯಲ್ಲಿ ಇರ್ತಕ್ಕಂಥ ಬಾಲಾಜಿ ಬಾಲಾ ತ್ರಿಪುರ ಸುಂದರಿ ಆ ಕ್ಷೇತ್ರವೇ ವಿಶೇಷ. ವಿಷ್ಣು ಮಾಯತೆ ಸಂಸ್ಥಿತ, ಮಹಾಕಾಳಿ ಮಹಾಮಾಯಿಣಿ ಸಂಸ್ಥಿತ, ಮಹಾಮಾಯಿಯಾಗಿರ್ತಕ್ಕಂಥವಳು. ಇಂಥವ್ರಿಗೆಲ್ಲ ಒಂದು ಪರಿಹಾರ ಹೇಗೆ ಮಾಡ್ಕೋಬೇಕು, ಏನು ಮಾಡ್ಕೋಬೇಕು ಗೊತ್ತಿಲ್ಲದೆ ಜೀವನದ ಎಲ್ಲರೂ ತರಳಾಟ, ಒದ್ದಾಟ ಎಲ್ಲವೂ ತಮ್ಮ ಪಾಂಡಿತ್ಯವನ್ನು ಬಿಟ್ಟುಬಿಟ್ಟು ಊರೂರು ತಿರುಗ್ತಾ ಇರ್ತಕ್ಕಂಥ ವೈಶಿಷ್ಟ್ಯತೆಯಲ್ಲಿ ಪರಿವರ್ತನೆ ಆಗಬೇಕು. ಅದಕ್ಕೆ ನೀವೆಲ್ಲ ಏನು ಮಾಡಬೇಕು ಅಂದರೆ ಮಹಾಶುಕ್ರನಾಗಿರ್ತಕ್ಕಂಥ ಭಗವಂತನ ಕೃಪಾಶೀರ್ವಾದ, ಶುಕ್ರ ಅಂತಕ್ಕಂಥ ಈ ದುಡ್ಡನ್ನು ಪರಿವರ್ತನೆ ಮಾಡ್ತಕ್ಕಂಥ ವೈಶಿಷ್ಟ್ಯತೆಯನ್ನು ನಾವೆಲ್ಲ ಕಲಿತು ಜೀವನವನ್ನು ಮಾಡಬೇಕು ಅಂದರೆ ಹೇಗೆ ಮಾಡಬೇಕು? ಆ ಶುಕ್ರ ಜೀವನವನ್ನು ಮಾಡಬೇಕಾದ್ರೆ ಶುಕ್ರಾಚಾರ್ಯರ ಅನುಗ್ರಹ ಬೇಕು, ಶುಕ್ರ ಇರತಕ್ಕಂಥ ಭಗವಂತ ಕೃಪಾಶೀರ್ವಾದ ಬೇಕು. ನೀವೆಲ್ಲೇ ವಿಶೇಷವಾಗಿರ್ತಕ್ಕಂಥ ಸಂಕಲ್ಪ, ನೀವೇನೇ ಮಾಡಲಿ, ಎಂಥ ಕ್ಷೇತ್ರಕ್ಕೆ ಹೋಗಿ ಭಗವತಿ ಕೃಪಾಶೀರ್ವಾದ ಬಹಳ ಮುಖ್ಯ. ಅದಕ್ಕೆ ಹೆಣ್ಣಿನ ರೂಪದಲ್ಲಿರ್ತಕ್ಕಂಥ ಚೌಡೇಶ್ವರಿ, ಸಾಕ್ಷಾತ್ ಅಂಗಾಳ ಪರಮೇಶ್ವರಿ ಬಹಳ ಮುಖ್ಯ. ಸೌತಲ್ಲಿ ವಿಶೇಷ ದಕ್ಷಿಣ ಭಾಗ ಅಂತ ಕರಿತೀವಿ, ಸಾಕ್ಷಾತ್ ಸೌದತ್ತಿ ಎಲ್ಲಮ್ಮ. ಎಲ್ಲಮ್ಮ ಜೋಗಮ್ಮನಾಗ್ತಾಳೆ ಅಂತ ಇಂಥ ಮಕ್ಕಳಿಗೆಲ್ಲ ತಾಯಿ ಆಗ್ತಾಳೆ. ಅದಕ್ಕೆ ಎಷ್ಟೋ ಜನ ಜೋಗಮ್ಮನಿಗೆ ವಿಶೇಷವಾಗಿ ಬಿಟ್ಟಿರ್ತಕ್ಕಂಥ ಕ್ಷೇತ್ರವಾಗತ್ತೆ. ಜೋಗಮ್ಮನಿಗೆ ಜೋಗ ತಾಯಿಯನ್ನು ಬಿಟ್ಟಿದ್ದೀವಿ, ಅವರಿಗೆ ಪರಿಹಾರ ವಂಶ ಪಾರಂಪರ್ಯವಾಗಿ ಬಿಟ್ಟಿರ್ತಕ್ಕಂಥ ಒಂದು ಕ್ಷೇತ್ರವಾಗತ್ತೆ. ಪರಿಹಾರ ಕ್ಷೇತ್ರ ಅಂತಕ್ಕಂಥದ್ದು ಬಹಳ ಮುಖ್ಯ, ಜ್ಞಾಪಕ ಇಟ್ಕೋಬೇಕು. ಪರಿಹಾರ ಕ್ಷೇತ್ರ ಎಲ್ಲಮ್ಮ ಏನ್ ತಾಳಿ ಅರ್ಧ ದೇಹ ಅಂತ ಕರಿತೀವಿ. ಮೇಲ್ಗಡೆ ಭಾಗದಲ್ಲಿ ಇರ್ತಕ್ಕಂಥ ಬ್ರಾಹ್ಮಣತ್ವ, ಕೆಳಭಾಗದಲ್ಲಿ ಇರ್ತಕ್ಕಂಥ ಶೂದ್ರತ್ವ. ಅವಳಿಗೆ ಕತ್ತು ಭಾಗ ಮಾತ್ರ ಬ್ರಾಹ್ಮಣತ್ವ. ಪರಶುರಾಮ ತಲೆಯನ್ನು ಕತ್ತರಿಸಿದಾಗ ಎರಡು ಹೆಣ್ಣಿಗೂ ವಿಶೇಷವಾಗಿರ್ತಕ್ಕಂಥ ಪರಶುರಾಮ, ಪರಶು ಅಂತಕ್ಕಂಥದ್ದು ರಾಮ, ಅದಕ್ಕೆ ಅವನಿಗೆ ರಘುರಾಮ, ವಿಶೇಷವಾಗಿರ್ತಕ್ಕಂಥ ರಘುರಾಮ. ಈ ರಘುರಾಮನಾಗಿರ್ತಕ್ಕಂಥ ಭಾರ್ಗವರಾಮ ಬೇರೆ, ರಘುರಾಮ ಬೇರೆ. ರಘುರಾಮ ಬಂದು ದಶರಥ ಪುತ್ರ, ಭಾರ್ಗವರಾಮ ಸಾಕ್ಷಾತ್ ವಿಶೇಷವಾಗಿರ್ತಕ್ಕಂಥ ಜಮದಗ್ನಿ ಪುತ್ರ. ಅದಕ್ಕೆ ಇಂಥ ವಿಶೇಷತೆಯನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ? ಎರಡೂ ರಾಮನೇ ನೋಡಿ. ಅಂಥ ಒಂದು ವಿಶೇಷವಾಗಿರೋ ಪವಿತ್ರತೆ ಪರಶುರಾಮನ ಮುಖಾಂತರ ಆಯಿತು. ಅದಕ್ಕೆ ಪರಶುರಾಮ ಕ್ಷೇತ್ರಗಳಿಗೆ ಹೋಗಬೇಕು. ಪರಶುರಾಮ ಕ್ಷೇತ್ರದಲ್ಲಿರ್ತಕ್ಕಂಥ ದೇವಿ ಗಂಗಮ್ಮನ ಸ್ಮರಣೆ ಮಾಡ್ಕೋಬೇಕು. ಅಲ್ಲಿರ್ತಕ್ಕಂಥ ತಾಯಿ ಎರಡು ವಿಭಿನ್ನವಾಗಿರ್ತಾಳೆ, ದುರ್ಗಾ ಪರಮೇಶ್ವರಿ. ಅದಕ್ಕೆ ಇವತ್ತಿಗೂ ನೋಡಿ ಜ್ಞಾಪಕ ಇಟ್ಕೊಳ್ಳಿ, ಕಟೀಲ್ಗೆ ಹೋದರೆ ದುರ್ಗಾ ಪರಮೇಶ್ವರಿ, ಗಂಗೆ ಜೊತೆ ದುರ್ಗಾ ಪರಮೇಶ್ವರಿ. ಅದಕ್ಕೆ ಎರಡಾಗಿರ್ತಕ್ಕಂಥ ಹೆಣ್ಣು ಕ್ಷೇತ್ರ ಅಂಗಾಳ ಪರಮೇಶ್ವರಿ. ಪರಮೇಶ್ವರಿಯ ಸ್ವರೂಪದಲ್ಲಿ ಅಮ್ಮನವರು ಸ್ವತಃ ಈಶ್ವರನ ಬಿಟ್ಟಿದ್ರು ಸಹ ಅವಳೇ ಸ್ವತಃ ಅಂಗದೇಹಗಳನ್ನು ಮಾರ್ಪಟ್ಟು ಅವಳು ನಪುಂಸಕಾಗ್ರಹದಲ್ಲಿ ಪರಿವರ್ತನೆ ಕೊಡ್ತಾಳೆ. ಅದಕ್ಕೆ ಅಂಗಾಳ ಪರಮೇಶ್ವರಿನೇ ಬೇರೆ. ನೋಡಿ ನೋಡಿ ಅದಕ್ಕೆ ಗಂಗೆ ಬಹಳ ಮುಖ್ಯವಾಗಿರೋ ಆದಿಪರಾಶಕ್ತಿ ಈ ರೀತಿಯಾದ ದೋಷಗಳನ್ನು ಪರಿಹಾರ ಮಾಡ್ತಾಳೆ. ಆದಿಪರಾಶಕ್ತಿ ಗಂಗೆ, ಗಂಗಮ್ಮ, ಅಂಗಾಳ ಪರಮೇಶ್ವರಿ, ಕಾಟೇರಮ್ಮ, ಅಗ್ನಿಪಚ್ಚೆಯಮ್ಮ, ಆದಿಪರಾಶಕ್ತಿ. ಅದಾದ ಮೇಲೆ ಸಾಕ್ಷಾತ್ ವಿಶೇಷವಾಗಿರ್ತಕ್ಕಂಥ ಪ್ರತ್ಯಂಗಿರ, ಲಲಿತಾ ಪರಮೇಶ್ವರಿ, ರಾಜರಾಜೇಶ್ವರಿ, ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ, ತಾಯಿ ಭುವನೇಶ್ವರಿ. ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಏನು ವಿಶೇಷವಾಗಿ ಪ್ರತ್ಯಂಗಿರಿದಾಳೆ, ಅವಳ ಅರ್ಧ ಸಿಹಿ, ಅರ್ಧ ಖಾರ, ಅರ್ಧ ಸತ್ಯಯುಗ, ಅರ್ಧ ಕಲಿಯುಗ. ಅಂಥ ಒಂದು ವಿಶೇಷ ಆಗಿರ್ತಕ್ಕಂಥ ಇವಳು ಅನುಗ್ರಹವನ್ನು ಪಡಿಬೇಕು ಅಂದರೆ ಪ್ರತ್ಯಂಗಿರ. ಅದಕ್ಕೆ ಪ್ರತ್ಯಂಗಿರ ಅವತಾರದಲ್ಲಿ ಮೇಲ್ಗಡೆ ಪ್ರಾಣಿ, ಕೆಳಭಾಗದಲ್ಲಿ ದೇವಿ, ಎರಡೂ ರೀತಿಯಲ್ಲಿರ್ತಕ್ಕಂಥ ಇವಳು ಕೂಡ ಒಂದು ಪರಿಹಾರ ಕ್ಷೇತ್ರವಾಗ್ತಾಳೆ. ಅದಕ್ಕೆ ಮಹಾಸ್ಮಶಾನ ಮಧ್ಯ, ಅಷ್ಟಸ್ಮಶಾನ ಮಧ್ಯದಲ್ಲಿ ಕೂತಿರ್ತಕ್ಕಂಥವಳ ಈ ಪರಿಹಾರವನ್ನು ಕೊಡ್ತಾರೆ. ಎಷ್ಟೋ ಜನ ಪರಿಹಾರ ಕೆಲವ್ರಿಗೆ ಕೊಡ್ತಾರೆ, ಡಾಕ್ಟರ್ಗಳ ಹತ್ರ ಹೋಗ್ತಾರೆ, ಅಂಗಗಳನ್ನು ಬದಲಾಯಿಸ್ತಾರೆ ಅಂತ ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲಿ ಬರೆದಿದ್ದಾರೆ. ನೀವು ಚಿಂತೆ ಮಾಡಬೇಡಿ ಅಂತಾರೆ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಮೈಕಲ್ ಜಾಕ್ಸನ್ ಅಂತ ಇಟ್ಕೊಳ್ಳಿ. ಮೈಕಲ್ ಜಾಕ್ಸನ್ ಇರ್ತಕ್ಕಂಥದ್ದು ಅಂಗಗಳನ್ನೇ ಬದಲಾಯಿಸ್ತಕ್ಕಂಥದ್ದು ಆಗತ್ತೆ ಅಂತ ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲಿ ಏನು ಬರೆದಿದೆ, ಅದು ಶುಕ್ರ ದೋಷದಿಂದನೇ ಪರಿಹಾರ. ಒಂದು ಹೆಣ್ಣಿಗೋಸ್ಕರ ತಾನು ಅಂಗಗಳನ್ನೇ ಬದಲಾಯಿಸ್ಕೊಂಡಿರ್ತಕ್ಕಂಥ ವೈಶಿಷ್ಟ್ಯತೆ. ಒಂದು ಹೆಣ್ಣು ಗಂಡಾಗಿ ಬದಲಾವಣೆ ಆಗಿರ್ತಕ್ಕಂಥದ್ದು ಎಷ್ಟೋ ರೀತಿ, ಅಂಗಗಳನ್ನು ಬದಲಾಯಿಸ್ಕೊಂಡಿರೋ ರೀತಿಯೂ ಬೇರೆ ಇದೆ. ಅದಕ್ಕೆ ಈ ಕಲಿಯುಗದಲ್ಲಿ ಸಾಧ್ಯವಿಲ್ಲದೇ ಇರತಕ್ಕಂಥ ವಿಚಾರಗಳಿಗೆ ನೀವೆಲ್ಲರೂ ಮಾಡೋ ತಪ್ಪುಗಳೇನು ಅಂದರೆ, ಸಂತಾನ ರಹಿತರಾಗಿರ್ತಕ್ಕಂಥವ್ರು ಹಾಗೇ ಇರಬೇಕೇ ಹೊರತು ಮತ್ತೆ ಶಾಪಕ್ಕೆ ಒಳಗಾಗಬಾರ್ದು. ಹೇಗೆ ಅಂದರೆ, ನೀವು ಮದುವೆ ಮಾಡ್ಕೊಂಡಿರೋ ಗಂಡನ ಜೊತೆ ಅವರದೇ ಆಗಿರ್ತಕ್ಕಂಥ ಗರ್ಭಕೋಶದಲ್ಲಿ ಬರ್ತಕ್ಕಂಥ ಸಂತಾನ ಅಭಿವೃದ್ಧಿ ಆಗಬೇಕೇ ಹೊರತು ಬಾಡಿಗೆ ಸಂತಾನಗಳನ್ನು ತಗೋಬಾರ್ದು, ಟೆಸ್ಟ್ ಟ್ಯೂಬ್ ಬೇಬಿಗಳಾಗಬಾರ್ದು, I V F ಆಗಬಾರ್ದು. ಯಾವತ್ತಾಗತ್ತೆ ಮುಗೀತ್ ಕತೆ. ನೀವು ವಂಶ ವಂಶ ಪಾರಂಪರ್ಯವಾಗಿ ಆ ವಂಶಕ್ಕೆ ನಿರ್ಮೂಲನೆ ಆಗೋಕ್ಕೋಸ್ಕರ ಗರುಡ ಪುರಾಣದಲ್ಲಿ ಬರೆದಿರೋ ಶಾಸನ ಏನು ಗೊತ್ತಾ? ದೊಡ್ಡ ಶಾಪ. ಏನು ಮಾಡ್ತಾರೆ? ಯಾರ್ಯಾರು I F ಮಾಡ್ಕೊಂಡಿದ್ದೀರಾ, ಯಾರ್ಯಾರ ಸಂತಾನ ರಹಿತರಾಗಿರ್ತಕ್ಕಂಥವ್ರು ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೊಂಡಿದ್ದೀರಾ, ನಿಮಗೆಲ್ಲ ಪರಪುರುಷ ಕಾಮದೃಷ್ಟಿಯಲ್ಲಿ ಸಂತಾನ ಅಭಿವೃದ್ಧಿನ ಮಾಡಿದ್ದೀರಾ. ಈ ಗಂಡ ಹೆಣ್ಣಾಗಲಿ, ಹೆಣ್ಣು ಗಂಡಾಗಲಿ, ಗಂಡು ಮಾಡಿದ್ರೂ ತಪ್ಪು, ಹೆಣ್ಣು ಮಾಡೋದು ತಪ್ಪು. ಸಂತಾನ ರಹಿತರಾಗಿ ಅವ್ಯವಹಾರವಾಗಿ ಸಂತಾನವನ್ನೇ ನಾವು ಮಾಡಿಕೊಂಡಿದ್ದರೆ ನಿಮಗೆಲ್ಲ ಶಾಪ. ಎಂಥ ಶಾಪ ಗರುಡ ಪುರಾಣದಲ್ಲಿ ನಿಂತ್ಕೊಂಡಿದ್ದಾರೆ. ನಿಮ್ಮನ್ನೆಲ್ಲ ಚರ್ಮ ಸುಲಿದು ನರಗಳನ್ನು ಮೇಲ್ಗಡೆ ನೇತಾಕಿ ತಲೆ ಕೆಳಗೆ ಮೇಲ್ ಮಾಡಿರ್ತಕ್ಕಂಥದ್ರಲ್ಲಿ ಅಗ್ನಿಜ್ವಾಲೆಯಲ್ಲಿ ತಲೆಯನ್ನು ಮುಳುಗಿಸಿ ಕತ್ತವರೆಗೂ ತಲೆ ಕೆಳಗೆ ಮೇಲಾಕಿ ಅಗ್ನಿಜ್ವಾಲೆಯಲ್ಲಿ ಮುಳುಗಿಸಿರ್ತಾರಂತೆ. ಇಂಥ ದೋಷ ಯಾಕೆ ಬೇಕು? ಯಮಧರ್ಮರಾಜ ಮಾಡಿರ್ತಕ್ಕಂಥ ಪಾಪಕರ್ಮಗಳು. ಪರಸ್ತ್ರೀ ವ್ಯಾಮೋಹವನ್ನು ಯಾವ ಕಾಲಕ್ಕೆ ಒಬ್ಬ ಮನುಷ್ಯ ನೋಡ್ತಾನೆ, ತನ್ನ ಹೆಂಡತಿ ಮದುವೆ ಆಗಿದ್ರೂ ಸಹ ಇನ್ನೊಂದು ಸ್ತ್ರೀಯನ್ನ ವ್ಯಾಮೋಹ ರೂಪದಲ್ಲಿ ನೋಡ್ತಾನೆ, ಅದು ಶುಕ್ರದೋಷವೇ. ಅಂದರೆ ಇಪ್ಪತ್ನಾಲ್ಕು ಗಂಟೆ ಆಕರ್ಷಣೆ, ಹೊರಗಡೆ ಇರತಕ್ಕಂಥ ಕಾಮ ಒಳಭಾಗದಲ್ಲಿರೋದು ಎತ್ತಾಕ್ತಾ ಇರುತ್ತೆ. ಕೆಲವರು ಓಪನ್ ಮೈಂಡೆಡ್ ಆಗಿರ್ತಾರೆ, ಕೆಲವರು ಕ್ಲೋಸ್ ಮೈಂಡೆಡ್ ಆಗಿರ್ತಾರೆ. ಇಂಥವ್ರಿಗೂ ಪರಿಪೂರ್ಣವಾಗಿ ಹೆಣ್ಣಿಗೂ ಅಷ್ಟೇ ಗಂಡಿಗೂ ಅಷ್ಟೇ. ಕೆಲವರು ವಿಚಿತ್ರವಾಗಿ ಆಗಿರ್ತಕ್ಕಂಥ ಅವಕಾಶ ಹೆಣ್ಣು ಮುಖಾಂತರ ಮಾಡಿರ್ತಕ್ಕಂಥ ಶುಕ್ರ ದೋಷವೇ ಬೇರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾವ ಮನೆಯಲ್ಲಿ ಒಂದಕ್ಕಿಂತ ಮೂರು ಹೆಣ್ಣು, ಒಂದಕ್ಕಿಂತ ನಾಲ್ಕು ಹೆಣ್ಣು, ಮನೆ ತುಂಬ ಹೆಣ್ಣು ಮಕ್ಕಳಿದ್ದರೆ ಆರು ಹೆಣ್ಣು ಮಕ್ಕಳ್ರಿ ನನಗೆ ಏನ್ರಿ ಮಾಡೋದು, ಗಂಡು ಮಕ್ಕಳು ಆಗಿಲ್ಲ ಅಂದರೆ ಅವರಿಗೆ ಪರಿಹಾರ ಆಗಿಲ್ಲ ಅಂತ ಅರ್ಥ. ಆ ಮನೆಯಲ್ಲಿ ಶುಕ್ರ ಆದಿತ್ಯ ಸಂಧಿ ಹೋಮ ಮಾಡ್ಕೋಬೇಕು. ಏನದೇ ಶುಕ್ರ ಆದಿತ್ಯ ಸಂಧಿ ಹೋಮ. ಆದಿತ್ಯ ಅಂದರೆ ತಂದೆ, ಶುಕ್ರ ಅಂದರೆ ಹೆಣ್ಮಕ್ಳು. ಶುಕ್ರ ಆದಿತ್ಯ ಸಂಧಿ ಹೋಮ ಹುಟ್ಟುತ್ತಾನೆ, ಒಂದು ಹೆಣ್ಮಗು ಹುಟ್ಟಿದ್ರೆ ಸಾಕು, ನಿಮ್ಮಲ್ಲಿ ತಲೆ ಜ್ಞಾಪಕ ಇಟ್ಕೋಬೇಕು, ಶುಕ್ರ ದೋಷ ಶುರು ಆಯಿತು, ಮೊದಲನೇದು ಹೆಣ್ಣಾಗೋಯ್ತು ನನ್ನ ಮನೇಲಿ, ಆವತ್ತಿಂದ ಪರಿಹಾರ ಸ್ಟಾರ್ಟ್ ಮಾಡ್ಕೋಬೇಕು. ಮಾಡ್ಕೊಂಡಿಲ್ವಾ, ಯಾರು ನಿಮಗೆ ಹೇಳಿಲ್ವಾ, ಏಕೈಕವಾಗಿ ಇಡೀ ಜಗತ್ತಲ್ಲಿ ಯಾರಾದರೂ ಹೇಳಿದ್ರೆ ಬ್ರಹ್ಮಾಂಡ ಗುರುಗಳು ಮಾತ್ರ, ಅದು ಬ್ರಹ್ಮಾಂಡ ವಿಚಾರದಲ್ಲಿ ಮಾತ್ರ. ಅಂತ ಒಂದು ಬ್ರಹ್ಮಾಂಡ ವಿಚಾರದಲ್ಲಿ ಗಂಟೆನ ಬಾರಿಸಿ ಸಬ್ಸ್ಕ್ರೈಬ್ ಆಗಿ ನೀವು ಬ್ರಹ್ಮಾಂಡ ವಿಚಾರದಲ್ಲಿ ನೋಡಿದ್ರೆ ಮಾತ್ರ ಇಂಥ ಪರಿಹಾರಗಳು ಭೂಲೋಕದಲ್ಲಿ ನಾನು ಬದುಕಿರೋವರೆಗೂ ನಿಮಗೆಲ್ಲ ಸಾಕ್ಷಿ ರೂಪವಾಗಿ ಸೂಕ್ಷ್ಮ ರೂಪದಲ್ಲಿ ಒಂದೊಂದು ಕ್ಷೇತ್ರ ಮಹಿಮೆ, ಆ ಕ್ಷೇತ್ರ ಮಹಿಮೆ ಬೇರೆ, ಪರಿಹಾರ ಕ್ಷೇತ್ರ ಬೇರೆ. ನೀವು ಜೀವನ ಪರ್ಯಂತ ಇಂಥದ್ದಕ್ಕೆ ಮುಕ್ತಿ ಮಾರ್ಗವನ್ನು ಹುಡುಕಬೇಕು, ಇದನ್ನು ಶಾಶ್ವತ ಪರಿಹಾರ ತಗೋಬೇಕು. ಸುಮ್ಮನೆ ಪರಿಹಾರ ಅಂದರೆ ಸದ್ಯಕ್ಕೆ ಹೋಗಿ ಬಂದ್ಬಿಡೋಣ ರೀತಿ. ಇವತ್ತು ಎಷ್ಟು ಜನ ಹೆಣ್ಣು ಮಕ್ಕಳು ಗಂಡನಿಗೆ ಗೊತ್ತಿಲ್ಲದೆ ಹೊರಗಡೆ ಇರ್ತಕ್ಕಂಥ ವ್ಯವಹಾರವಾಗಿ ಅವ್ಯವಹಾರವನ್ನು ಇಟ್ಕೊಂಡಿದ್ದಾರೆ ಹೆಣ್ಣು ಮಕ್ಕಳು, ಅಂಥವರಿಗೆ ದೋಷ ಪರಿಹಾರ ಹೇಗಿದೆ? ಎಂತೆಂಥ ಗಂಡಸರು ಹೆಂಗಸರಿಗೆ ಗೊತ್ತಿಲ್ಲದೆ, ಹೆಂಡತಿಗೆ ಗೊತ್ತಿಲ್ಲದೆ ಪರಸ್ತ್ರೀ ವ್ಯಾಮೋಹದಲ್ಲಿ ಇವತ್ತಿಗೂ ತಲ್ಲಿನಾಗಿ ಹೊರಭಾಗದಲ್ಲಿರೋ ಹೆಂಗಸರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ. ಅವರಿಗೂ ಮಹಾಕ್ಷೇತ್ರಗಳು ತಪ್ಪು ಮಾಡಿದರೆ ನಿಮಗೆ ಕೊಡ್ತಕ್ಕಂಥವ್ರು ಯಾರಾದರೂ ಇದ್ದರೆ ಆ ಪರಿಹಾರ ಬ್ರಹ್ಮಾಂಡ ಗುರುಗಳು ಮಾತ್ರ. ಇಡೀ ಜಗತ್ತಲ್ಲಿ ಯಾರು ನಿಮಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವೆಲ್ಲ ಏನು ಮಾಡಬೇಕು, ಸುಮ್ಮನೆ ಟಿ ವಿ ನೋಡೋದಲ್ಲ, ಸುಮ್ಮನೆ ಯೂಟ್ಯೂಬ್ ನೋಡೋದಲ್ಲ, ಬರೀ ಸಬ್ಸ್ಕ್ರೈಬ್ ಆಗಬೇಕು ಫಸ್ಟು, ಗಂಟೆ ಆಮೇಲೆ ಬಾರಿಸಿ ಸಬ್ಸ್ಕ್ರೈಬ್ ಆಗಬೇಕಲ್ಲಿ. ಸಬ್ಸ್ಕ್ರೈಬ್ ಆದರೆ ಮಾತ್ರ ಅದನ್ನು ಪೂರ್ತಿಯಾಗಿರ್ತಕ್ಕಂಥ ದೋಷ ಪರಿಹಾರ ನೇರವಾಗಿ ನಿಮಗೆಲ್ಲ ತಿಳಿಸ್ಕೊಡೋದು ಇಡೀ ಭೂಮಂಡಲದಲ್ಲಿ ಆರು ಜನಕ್ಕೆ ಮಾತ್ರ ಗೊತ್ತಿದು. ಆರು ಜನಕ್ಕೆ ಈ ಭೂಮಂಡಲದಲ್ಲಿ ಗೊತ್ತಿರ್ತಕ್ಕಂಥ ಅಷ್ಟೂ ಜನದಲ್ಲಿ ಬದುಕಿರೋರು ಕೇವಲ ಮೂರೇ ಜನ, ಅದು ಬ್ರಹ್ಮಾಂಡ ಗುರುಗಳ ಜೊತೆ ಇನ್ನಿಬ್ಬರು. ಇನ್ನು ಮಿಕ್ಕಿದವರೆಲ್ಲ ಹೋಗ್ಬಿಟ್ಟಿದ್ದಾರೆ, ಇನ್ಯಾರಿಗೂ ಪರಿಹಾರಗಳು ಗೊತ್ತಿಲ್ಲ, ಪರಿಹಾರ ಗೊತ್ತಿದ್ದವರೆಲ್ಲ ಹೋಗ್ಬಿಟ್ಟಿದ್ದಾರೆ. ಆ ಶುಕ್ರ ಕ್ಷೇತ್ರಗಳು, ಶುಕ್ರ ಪರಿಹಾರಗಳು ಇನ್ನು ಜೀವನ ಪರ್ಯಂತ ಗುರುಗಳೇ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ಯಜಮಾನ್ರಿಗೆ ಹೇಳ್ಕೊಂಡಿಲ್ಲ, ಹೇಗೆ ಮಾಡೋದು ಈ ಪರಿಹಾರವನ್ನು ಅಂತ ಅಳ್ತಾ ಕೂತ್ಕೊಂಡಿರ್ತಾರೆ. ಅಂಥವ್ರಿಗೂ ಪರಿಹಾರ ಕೊಡ್ತೀನಿ ಸೂಕ್ಷ್ಮವಾಗಿ. ಸೊ ನೀವುಗಳು ಯೂಟ್ಯೂಬಲ್ಲಿ ನೋಡ್ಕೋಬೋದು, ಹೊರಗಡೆ ಯಾರಿಗೂ ತೋರಿಸ್ಕೋಬೇಕಾಗಿಲ್ಲ, ಮೆತ್ತಗೆ ಗೊತ್ತಿಲ್ಲದೆ ಹೋಗಿ ಪರಿಹಾರ ಮಾಡ್ಕೊಂಬಂದ್ಬಿಡ್ಬೋದು. ಗಂಡಸರು ಹೆಂಡತಿ ಗೊತ್ತಿಲ್ಲದೆ ಮೋಸ ಮಾಡಿ ಎಷ್ಟು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿರ್ತೀರ. ಸುಮ್ ಸುಮ್ಮನೆ ಲವ್ ಮ್ಯಾರೇಜ್ ಅಂದ್ಕೊಂಡಿರ್ತಾರೆ, ಲಿವಿಂಗ್ ಟುಗೆದರ್ ಅಂದಿರ, ಇದು ಶುಕ್ರದೋಷ. ನಾಳೆ ದಿವಸ ಎಂಥ ವಿಚಿತ್ರ ಅಂದರೆ ನಿಮ್ಮ ನರಗಳನ್ನ ಕತ್ತರಿಸಿ ಹದ್ದು ಕಾಗೆಗಳನ್ನ ಹಿಂಗೆತ್ತು ಬಿಸಾಕ್ತಿರ್ತಾರೆ, ಅದು ತಿಂತ್ಕೊಂಡು ಆಯ್ಕೊಂಡು ತಿಂತಾ ಇರತ್ತೆ. ಗರುಡ ಪುರಾಣದಲ್ಲಿ ಶಾಪ.
ಕಣ್ಣುಗಳನ್ನ ಹಿಂಗೆ ಕಿತ್ತುಬಿಟ್ಟು ಹಿಂಗೆ ನೇತಾಡಿಸ್ತಿರ್ತಾರಂತೆ ನರಗಳ ಸಮೇತ. ಇದೆಲ್ಲ ಬೇಕಾ ನಿಮಗೆ? ಅಂಥದ್ದೆಲ್ಲ ಬೇಡ. ಮುಕ್ತಿ ಮಾರ್ಗ ಕೊಡು ಅಂತ ನೀವೇನಾದರೂ ಕೇಳಿದ್ರೆ ಬ್ರಹ್ಮಾಂಡ ಗುರುಗಳ ಮುಖಾಂತರ ಮಾತ್ರ ಸಾಧ್ಯ. ಇಂಥ ಒಂದು ಶುಕ್ರದೋಷಕ್ಕೆ ಎಷ್ಟೋ ವಿಶೇಷವಾಗಿರೋ ಕ್ಷೇತ್ರದಲ್ಲಿ ನಾನು ಕನಿಷ್ಠ ಪಕ್ಷ ನಿಮಗೆ ಒಂಬತ್ತು ಕ್ಷೇತ್ರ ಕೊಡ್ತೀನಿ. ಆ ಒಂಬತ್ತು ಕ್ಷೇತ್ರಕ್ಕೆ ನೀವೆಲ್ಲ ಏನು ಮಾಡಬೇಕು? ಮುಂದವರೆದ ಭಾಗ, ಏನ ಮುಂದವರೆದ ಭಾಗ, ವೇಟ್ ಅಂಡ್ ಸಿ. ಈಗೋ ಲೋಕ ಕಲ್ಯಾಣಾರ್ಥವಾಗಿ ಇಷ್ಟೆಲ್ಲ ಸೂಕ್ಷ್ಮವಾಗಿ ಇಷ್ಟು ಓಪನ್ ಆಗಿ ಯೂಟ್ಯೂಬಲ್ಲಿ ಯಾರೂ ಹೇಳದೇ ಇರತಕ್ಕಂಥ ಏಕೈಕ ಚಿತ್ರ ನಿಮ್ಮೆಲ್ಲರ ಜೀವನ ಚರಿತ್ರೆ ಆ ಭಗವತಿ ಕೃಪಾಕ್ಷವಾದಲ್ಲಿ ಶಾಸನಬದ್ಧವಾಗಿ ಬರೆದಿರತಕ್ಕಂಥದ್ದು ಗೊತ್ತಿದ್ದರೆ ಅದು ಬ್ರಹ್ಮಾಂಡ ಗುರುಗಳಿಗೆ ಮಾತ್ರ. ಎಲ್ಲರೂ ಕಾದಿರಿ, ಲೋಕವೆಲ್ಲ ಸುಭಿಕ್ಷವಾಗಿರಲಿ. ಜೀವನ ಚರಿತ್ರೆಯಲ್ಲಿ ಇನ್ನೊಂದು ಅಪರೂಪವಾಗಿರ್ತಕ್ಕಂಥ ನಿಮ್ಮ ಚರಿತ್ರೆ ಚಾರಿತ್ರವಾಗಿ ಇರ್ತಕ್ಕಂಥದ್ದು ಒಳ್ಳೆ ರೀತಿಯಾಗಿ ಬದಲಾಯಿಸ್ಕೋಬೇಕು ಅಂದರೆ ನೀವೆಲ್ಲ ಏನು ಮಾಡಬೇಕು? ಕಾಯ್ತಾ ಇರಬೇಕು. ಈಗ ಹೀಗೆ ಹೋಗಿ ಹಾಗೆ ಬರ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.